ಹಲೋ ನಮಸ್ಕಾರ ಸ್ನೇಹಿತರೆ, ನಮ್ಮ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಲೈವಲ್ಲಿ ಬಂದಿರೋ ವಿಷಯ ಇಷ್ಟೇ. ಇವತ್ತು ನೀವು ನೋಡ್ತಾ ಇರುವಂಥ ಈ ಮಹಿಂದ್ರ ಅರ್ಜುನ್ ಟ್ರ್ಯಾಕ್ಟ್ರು ಇವತ್ತು ಮಾರಾಟಕ್ಕಿರುವಂತಹದ್ದು. ನೋಡೋಣ ಲೈವಲ್ಲಿ ಯಾರ್ಯಾರು ಎಷ್ಟು ಜನ ಬರ್ತೀರಂತ. ಲೈವಲ್ಲಿ ಈ ಗಾಡಿ ಇರುವಂಥದ್ದು ಕರ್ನಾಟಕದಲ್ಲಿ ಈ ಟ್ರ್ಯಾಕ್ಟರ್ ಇದೆ, ಕರ್ನಾಟಕ ಬಿಜಾಪುರದಲ್ಲಿ. ಯಾರಿಗಾದರೂ ಈ ಟ್ರ್ಯಾಕ್ಟರ್ ಬೇಕಾದರೆ ಟೈಟಲ್ ಇರುವಂಥ ನಂಬರ್ಗೆ ಕಾಲ್ ಮಾಡಿ. ಇದು ಅರ್ಜುನ್ 605 ಟ್ರ್ಯಾಕ್ಟ್ರು. ಇದರ ಒಂದು ಮಾಡಲ್ ಬಂದು 2008 ಇದೆ. ಈ ಟ್ರ್ಯಾಕ್ಟ್ರ್ ಒಂದು ಬಂದು ಮಾರಾಟಕ್ಕಿರುವಂಥದ್ದು. ಹಾಗೆ ಈ ಟ್ರ್ಯಾಕ್ಟರ್ ಜೊತೆಗೆ ಏನೊಂದು ನೇಗಿಲು ಕೂಡ ಇರುವಂಥದ್ದು, ಸೆಟ್ ಕೂಡ ಇದೆ ಗಾಡಿ ಇದು ನೇಗಿಲು ಮತ್ತು ಈ ಟ್ರ್ಯಾಕ್ಟರ್ನೊಂದಿಗೆ. ಯಾರ್ಯಾರು ಈ ಟ್ರ್ಯಾಕ್ಟರ್ನ ಖರೀದಿ ಮಾಡಬೇಕು ಅಂತ ಇದ್ರಿ ಅವರು ಈ ಟೈಟಲ್ನಲ್ಲಿರುವಂಥ ನಂಬರ್ಗಳನ್ನು ನೋಡಿ ನೀವು ಕಾಲನ್ನು ಮಾಡ್ಕೊಂತ ಬಂದು ನೀವು ಸುಮಾರು 10ರಿಂದ 11 ಗಂಟೆ ಒಳಗಡೆ ಫೋನ್ ಮಾಡ್ಬೋದು. 10 ಗಂಟೆ ನಂತರ ಎಷ್ಟು ಯಾರು ಬೇಕಾದರೂ ಫೋನ್ ಮಾಡ್ಬೋದು. ಇದು ಮಹಿಂದ್ರ ಅರ್ಜುನ್ 605 ಗಾಡಿ, ಇದು 605 ನೋಡ್ಬೋದು ಇಲ್ಲಿ. ಈ ಟ್ರ್ಯಾಕ್ಟರ್ ಬಂದು 2008ನೇ ಮಾಡಲ್ ಆಗಿರುವಂಥದ್ದು. ಲೊಕೇಶನ್ ಬಂದು ಬಿಜಾಪುರದಲ್ಲಿ ಈ ಟ್ರ್ಯಾಕ್ಟರ್ ನೋಡೋಕ್ಕೆ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಹಾಗೆ ಇದರ ಒಂದು ಸೌಂಡ್ ಸಿಸ್ಟಮಲ್ಲಿ ಮೇಲ್ಗಡೆ 12 ಇಂಚಿನ ಸ್ಪೀಕರ್, ಕೆಳಗಡೆ 10 ಇಂಚಿನದು ಹಾಗೂ ಒಳಗಡೆ 8 ಇಂಚಿನ ಸ್ಪೀಕರ್ ಆಗಿರುವಂಥದ್ದು. ಇದು ಟೇಪ್ ಬಾಕ್ಸಲ್ಲಿರುವಂಥದ್ದು, ಟೂಲ್ ಬಾಕ್ಸ್ ಕೂಡ ಇದೆ. ಗಾಡಿ ತುಂಬ ಕಂಡೀಷನ್ ಆಗಿರುವಂಥದ್ದು. ಯಾರ್ಯಾರು ಈ ಗಾಡಿನ ತೊಗೋಬೇಕಂತ ಇದ್ರಿ ಎಲ್ಲರೂ ಈ ಟೈಟಲ್ನಿರುವಂಥ ನಂಬರ್ನ ನೋಡಿ ಕಾಲ್ ಮಾಡ್ಬೋದು. ನೀವು ಇಂಜಿನ್ನ ಫುಲ್ ನೋಡ್ಬೋದು, ತುಂಬ ಕಂಡೀಷನ್ ನೀಟಾಗಿದೆ. ಸ್ವಲ್ಪ ಕೆಳಗಡೆ ಕೆಸರಾಗಿರೋದು, ನಿನ್ನೆ ತುಂಬ ಮಳೆಯಾಗಿದೆ ಅದರಿಂದ. ಇನ್ನು ಟೈರ್ ಕಂಡೀಷನ್ನ ನೀವು ನೋಡ್ಬೋದು, ತುಂಬ ಚೆನ್ನಾಗಿರುವಂಥದ್ದು ಟೈರು. ಆದರೆ ನೀವು ರಿಮೋಟ್ನ ಮಾಡ್ಕೋಬೇಕಾಗತ್ತೆ ಈ ಟೈರ್ಗೆ. ಹುಡ್ಡು ತುಂಬ ಕಂಡೀಷನ್ ಆಗಿದೆ, ಏನು ತೊಂದರೆ ಇಲ್ಲ, ತೊಗೊಳ್ಳೋರು ಎಲ್ರಿಗೂ ಒಳ್ಳೆಯದಾಗುತ್ತೆ. ಒಳ್ಳೆ ಕಂಡೀಷನಲ್ಲಿ ಈ ಹುಡ್ಡು ಟ್ರ್ಯಾಕ್ಟರ್ ಎಲ್ಲ ಕಂಡೀಷನ್ ಆಗಿರುವಂಥದ್ದು ನೋಡ್ಬೋದು ನೀವು. ಈ ಟ್ರ್ಯಾಕ್ಟರ್ನ ಒಂದು ಬ್ಯಾಕ್ ಸೈಡ್ ಫೋಟೋ ವಿಡಿಯೋದಲ್ಲಿ ತೋರಿಸ್ಕೊತೀನಿ. ಇಂಡಿಕೇಟರ್ಸ್ಗಳು ಯಾವ ಚಾಲು ಇಲ್ಲ, ಇಂಡಿಕೇಟರ್ಗಳನ್ನ ನೀವು ತೊಗೊಂಡ್ರೆ ಇಂಡಿಕೇಟರ್ನ ಮಾಡ್ಕೋಬೇಕಾಗತ್ತೆ. ಗಾಡಿ ಹಿಂದಿನ ಟೈರು 16/9 28 ಟೈರ್ ಅದಾವು, 16/9 28 ಟೈರ್ ಸೈಜ್ ನಂಬರ್.
ಮುಂದಿನದು 7.50, 7 ಪನ್ನ 16 ಮುಂದಿನ ಟೈರ್ ಸೈಜು. ಇದು ಬಾಷ್ ಪಂಪ್ ಕಂಡೀಷನ್ ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ. ಆದರೆ ಇಲ್ಲಿ ಆಯಿಲ್ ಸ್ವಲ್ಪ ಲೀಕೇಜ್ ಆಗುತ್ತದೆ, ಆಯಿಲ್ ಸೀಲ್ ಹೋಗೈತಿ ಇದು ಒಳಗಡೆಯಿಂದ. ಇಲ್ಲೊಂದು ಆಯಿಲ್ ಸೀಲ್ ಬರುತ್ತೆ, ಈ ಆಯಿಲ್ ಸೀಲ್ ಹೋಗೈತಿ. ಹಾಗೆ ಇದು ಬಾಷ್ ಕಂಪ್ನಿದು ಬಾಷ್ ಪಂಪ್ ಐತಿ, ನೋಡ್ಬೋದು ನೀವು ಇಲ್ಲಿ ನೋಡಿರಿ. ಬಾಷ್ ಕಂಪ್ನಿದಂಥ ಬಾಷ್ ಪಂಪ್ ಅದ. ಈ ಏನಿದೆಯಲ್ಲ ಇದು ವಾಟರ್ ಫಿಲ್ಟರ್, ವಾಟರ್ ಪಂಪು, ಇದು ಕೂಡ ಹೊಸದು ಹಾಕಿದೈತಿ. ಬಂಪರ್ ತುಂಬ ಚಲೋ ಕಂಡೀಷನ್ ಆಗೈತಿ. ಹಾಗೆ ಇದ್ರ ಸಂಗಟ ಒಂದು ನೇಗಿಲ ಕೂಡ ಕೊಡಕತ್ತೀವಿ. ಗಾಡಿ ಕಂಡೀಷನ್ ನೋಡ್ಕೊರಿ, ನೇಗಿಲ ಈಗ ತೋರಿಸ್ತೀನಿ ಈಗ ನೋಡಿ. ಇದೇ ಒಂದು ನೇಗಿಲ ಇರುವಂಥದ್ದು. ಈ ಡಬಲ್ ಪಲ್ಟಿ ನೇಗಿಲ ಮಾರಾಟಕ್ಕದ. ಇದು ಮಳೆಯಿಂದ ಕೆಳಗೆ ಬಿದ್ದೈತಿ, ಇದು ನಿಂತ ನೇಗಿಲ ಇದು. ಈ ನೇಗಿಲ ಮ್ಯಾಗ ಇರುವಂಥ ಡೀಟೇಲ್ಸ್ ಕೂಡ ನೀವು ನೋಡ್ಬೋದು. ಹುಬ್ಳಿ ಸಾಯಿ ಅಗ್ರೋ ನೇಗಿಲ ಇದು, ಹುಬ್ಳಿ ನೇಗಿಲ. 2018ನೇ ಸಾಲಿನ ನೇಗಿಲಾಗೈತಿ ಇದು. ಈ ನೇಗಿಲು ಗಾಡಿ ಎರಡು ಸೇರಿ ರೇಟ್ ಹೇಳ್ತಿರೋದು 3,80,000 ರೂಪಾಯಿ ಅಂತೇಳಿ. ಮಾತಾಡ್ಲಿಕ್ಕೆ ಹೆಚ್ಚು ಕಡಿಮೆ ಆಗ್ತದೆ. ಇನ್ನು ಗಾಡಿ ದೂರ ಕಂಡೀಷನ್ ನೀವು ಹೆಂಗೆ ನೋಡ್ಬೋದು ಈಗ. ಗಾಡಿ ತುಂಬ ಚಲೋ ಐತಿ. ಸೆಂಟ್ರ್ ಏರ್ ಕಿನ್ನರ್ ಗಾಡಿ. ಗಾಡಿಗೆ ಪವರ್ ಜಾಸ್ತಿ ಇರ್ತೈತಿ ಗಾಡಿಗೆ. ಆಮೇಲೆ ಎಲ್ಲ 605ಗಳು 57 HP, ಇದು 60 HP ಗಾಡಿ ಬರ್ತೈತಿ. ಡಬಲ್ ಮೇಲೆ ಇರೋದ್ರಿಂದ ಏರು ಅಷ್ಟು ಕಮ್ಮಿ ಮಾಡ್ಬೋದಲ್ಲ, ಮೋಸಮ್ ಜಾಸ್ತಿ ಬರ್ತೈತಿ ಗಾಡಿಗೆ. ಈ ಗಾಡಿ ಒಂದು ಮಾರಾಟಕ್ಕೆ ಬಂದೈತಿ. ರೇಟ್ ಬಂದು 3,80,000 ರೂಪಾಯಿ. ನೇಗ್ಲ ಅಂದ್ರೆ ಇಲ್ಲಿ ಐತಿ ನೋಡ್ರಿ. ಈ ನೇಗ್ಲ ಈ ಗಾಡಿ ಎರಡು ಸೇರಿ 3,80,000 ಹೇಳೈತಿ. ಮಾತಾಡ್ಕೋತ್ರೆ ಹೆಚ್ಚು ಕಡಿಮೆ ಆಗತ್ತೆ. ಇನ್ನು ಈ ಏನು ಬಡ್ರಾಮು ಹರಗೋದೇನೈತಿ ಇದು ಕೊಡೋದಿಲ್ಲ. ಈ ಇಂಜಿನ್ ಮಾತ್ರ ಕೊಡೋದು. ಹಿಂದ್ಗಡೆ ಇರುವಂತಹ ಆ ನೆಲ್ಲಿ ದಿಂಡು ಕೂಡ ಕೊಡೋದಿಲ್ಲ ಅದು. ಅವ್ರದ್ದು ಇನ್ನೊಂದು ಸಣ್ಣ ಗಾಡಿ ಐತಿ, ಆ ಸಣ್ಣ ಗಾಡಿಗೆ ಈ ಬೇಕಾಕೈತೆ ಅದು. ಈಗ ಈ ದೊಡ್ಡ ಗಾಡಿ 605 ಗಾಡಿ ಆ ನೇಗಿಲ ಕೊಡೋಕಿರೋದು. ಅದು 45 HP ನೇಗಿಲ ಇರೋದ್ರಿಂದ ಇದು 60 HP ಗಾಡಿ. ಈ ಗಾಡಿ ಸೇಲ್ಗೈತಿ. ಇಂಜಿನ್ ಕಂಡೀಷನ್ ನೀವು ಫುಲ್ ಕಂಡೀಷನ್ ನೋಡ್ಬೋದು. ಈ ವಾಟರ್ ಬಾಡಿ ನೀವು ಹಾಕೈತಿ, ಏನು ತೊಂದರೆ ಇಲ್ಲ ವಾಟರ್ ಬಾಡಿಯಲ್ಲಿ. ಇನ್ನು ಸೀಟ್ ಕಂಡೀಷನ್ನು, ಪಂಪ್ ಕಂಡೀಷನ್ ನೀವೆಲ್ಲ ನೋಡ್ಬೋದು. ತುಂಬ ಚೆನ್ನಾಗಿದೆ ಪಂಪ್ ಕಂಡೀಷನ್ನು. ಯಾರಿಗಾದರೂ ಈಗ ಟ್ರ್ಯಾಕ್ಟರ್ ಬೇಕಾದ್ರೆ ಕೆಳಗಡೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ. ಟೈಟಲ್ನಾಗ ನಂಬರ್ ಅದ, ನಂಬರ್ ಕಾಲ್ ಮಾಡಿ. ಇನ್ನು ಡ್ಯಾಶ್ ಬೋರ್ಡ್ ಈ ಥರ ನೀವು ನೋಡ್ಬೋದು, ಚಲೋ ಐತದ. ಆದರೆ ಡ್ಯಾಶ್ ಬೋರ್ಡ್ ಮೀಟ್ರ್ ಬಂದದವು, ನೀವು ಬೇಕಾದ್ರೆ ರೆಡಿ ಮಾಡಿಸ್ಕೋಬೋದು. ವೈರಿಂಗ್ ಸ್ವಲ್ಪ ಪ್ರಾಬ್ಲಮ್ ಇರ್ತಾವೆ, ವೈರಿಂಗ್ ಮಾಡ್ಕೋಬೋದು. ಇದು ಸೆಂಟ್ರಲ್ ಏರ್ ಕಿನ್ರೆ ಅಂದ್ರೆ ಇಲ್ಲಿ ಇರ್ತೈತಿ. ಇದನ್ನು ಒಂದೇ ಕೈಯಿಂದ ರಿಮೂವ್ ಮಾಡ್ಬೋದು. ರಿಮೂವ್ ಮಾಡಿ ನೀವು ಇದನ್ನು ಹಾಕ್ಲಬೋದು ನೋಡಿರಿ. ಈ ಥರ ತೆಗೆದು ಇದ್ರ ಮೇಲೆ ಕ್ಯಾಪ್ ಹಾಕಿದ್ರೆ ಇದು ಕೂಡ ಸಿಂಗಲ್ ಹಾಕೋದು. ಆದ್ರೆ ನೀವು ಇದನ್ನು ತೆಗಿಯೋಕೆ ಹೋಗ್ಬಾರ್ದು ಯಾರು ತೊಗೊಂಡ್ರು ಕೂಡ. ಯಾಕಂದ್ರೆ ತುಂಬ ಒಳ್ಳೆ ಕಂಡೀಷನ್ ಇದು ಗಾಡಿಗೆ. ಒಟ್ಟು ಲೋಡ್ ಬರೋಕೂಡ್ದಲ್ಲ, ಗಾಡಿಗೆ ಪ್ರಾಬ್ಲಮ್ ತೊಂದರೆ ಕಡಿಮೆ ಬರ್ತೈತಿ. ರೇಡಿಯೇಟ್ರ್ ಕಂಡೀಷನ್ ಏನು ನೋಡಿರಿ, ರೇಡಿಯೇಟ್ರ್ ಫುಲ್ ಕಂಡೀಷನ್ ಆಗೈತಿ, ಎಲ್ಲಿ ಯಾವುದೇ ರೀತಿಯ ತೊಂದರೆ ಏನಿಲ್ಲ. ಇನ್ನು ಫ್ಯೂಸ್ ಬಾಕ್ಸ್ ಈ ಥರ ಆಗೈತಿ.
ಫ್ಯೂಸ್ ಬಾಕ್ಸ್ ಕಂಡೀಷನ್ ಆಗೈತೆ, ಆದರೆ ವೈರಿಂಗ್ ಸ್ವಲ್ಪ ಮಾಡ್ಕೋಬೇಕು. ಗಾಡಿ ವೈರಿಂಗ್ ಕಡಿಮೆ ಆಗೈತಿ. ಡೀಸೆಲ್ ಟ್ಯಾಂಕ್ ತುಂಬ ಚೆನ್ನಾಗಿದೆ. ಸ್ಟಾರ್ಟರ್ ಕಂಡೀಷನು, ಆಮೇಲೆ ಪೈಪ್ಗಳೆಲ್ಲ ಫುಲ್ಲ ಕಂಡೀಷನ್ ಅದಾವು. ಈ ರೆಕ್ಕೆಗಳು ನೋಡ್ಬೋದು, 8 ಪೈಪಿನ ರೆಕ್ಕೆಗಳದಾವು. ಹಾಗೆ ಸೌಂಡು ಉಡ್ಡ ಎಲ್ಲ ತುಂಬ ಚೆನ್ನಾಗ್ಯದ. ಯಾರಾದರೂ ಈ ಟ್ರ್ಯಾಕ್ಟರ್ನ ಬೇಕಾದರೆ ಟೈಟಲ್ನಾಗ ಇರುವಂತಹ ನಂಬರ್ಗೆ ನೀವು ಕಾಲ್ ಮಾಡಿರಿ. ಇವತ್ತಿನ ನಮ್ಮ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ, ಈ ಲೈವ್ ವಿಡಿಯೋ. ಯಾರಿಗಾದ್ರೂ ಬೇಕಾದ್ರೆ ಈ ಟೈಟಲ್ನ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದ.